ಇದೀಗ ಬಂದಂಥ ಸುದ್ದಿ, ಹೌದು, ಲಕ್ಷ್ಮಿ ಹೆಬ್ಬಾಳ್ಕರ್ ಇನ್ನಿಲ್ವಾ, ಏನಾಗಿದೆ ಇವರಿಗೆ ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಬೆಳಗಾವಿಯಲ್ಲಿ ಒಂದು ಫಂಕ್ಷನನ್ನು ಮುಗಿಸಿಕೊಂಡು ಮಾನ್ಯ ಸಚಿವರಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ರಸ್ತೆಯಲ್ಲಿ ತೆರಳುತ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರ ತಮ್ಮ ಒಬ್ಬರು ಇದ್ದರು ಮತ್ತು ಅವರ ಡ್ರೈವರ್ ಇದ್ದರು ಅಂತ ಹೇಳಲಾಗ್ತದೆ. ಸದ್ಯ ನಾಯಿ ತಪ್ಪಿಸಲು ಹೋಗಿ ಡ್ರೈವರು ಎಡಕ್ಕೆ ನೇರವಾಗಿ ಎಳೆದು ಬಿಟ್ಟಿದ್ದಾನೆ. ಎಳೆದಂಥ ಪರಿಣಾಮವಾಗಿ ಕಾರು ಸ್ಲಿಪ್ಪಾಗಿ ನೇರವಾಗಿ ಮರಕ್ಕೆ ಅಪ್ಪಳಿಸಿದೆ. ಅಪ್ಪಳಿಸಿದ ಪರಿಣಾಮವಾಗಿ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಕುತ್ತಿಗೆ ಮೂಳೆ ಮತ್ತು ಸೊಂಟದ ಮೂಳೆ ಮುರಿತವಾಗಿದೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಈ ಬಗ್ಗೆ ಇನ್ನು 2 ದಿನಗಳಾದ ನಂತರವೇ ಹೇಳಲಾಗ ಸಾಧ್ಯ. ಆಪರೇಷನ್ ಮಾಡಬಹುದಾ, ಇಲ್ಲದ್ರೆ ಹಾಗೇನೆ ಸರಿ ಮಾಡಲು ಸಾಧ್ಯ ಆಗುತ್ತಾ ಎಂಬುದು ನೋಡಬೇಕಾಗಿದೆ ಅಂತ ವೈದ್ಯರು ಕೂಡ ಈ ಬಗ್ಗೆ ಸದ್ಯ ಮಾತನಾಡಿದ್ದಾರೆ. ಸದ್ಯ ಈ ಬಗ್ಗೆ ಸುದ್ದಿ ತಿಳಿದಂತೆ ಮಾನ್ಯ ಸಚಿವರು ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಎಲ್ಲರೂ ಕೂಡ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಇರುವಂಥ ಆಸ್ಪತ್ರೆಗೆ ಕೂಡ ಈಗ ಭೇಟಿ ಕೊಡ್ತಿದ್ದಾರೆ. ಹೌದು, ಮಹಿಳೆಯರ ಸಬಲೀಕರಣ ಮತ್ತು ಗೃಹಲಕ್ಷ್ಮಿ ಯೋಜನೆ ಮತ್ತು ಪಿಂಚಣಿ ಜಾರಿಯಲ್ಲಿ ವಿಧವಾ ಯೋಜನೆ ಜಾರಿ ತರುವಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ತುಂಬ ಯಶಸ್ವಿಯಾಗಿದ್ದಾರೆ. ಹಾಗೆ ಉತ್ತರ ಕರ್ನಾಟಕ ಕಂಡಿರುವಂಥ ಅತಿ ದೊಡ್ಡ ಯಶಸ್ವಿ ಸಚಿವೆ ಅಂತ ಸಹ ಹೇಳಲಾಗ್ತಾ ಇದೆ. ಇಂಥ ಸಚಿವರಿಗೆ ಐಸಿಯುನಲ್ಲಿ ಈಗ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇದ್ದಾರೆ. ಇನ್ನಷ್ಟು ಮಾಹಿತಿಗಳಿಗೆ ಕಾದು ನೋಡಬೇಕಿದೆ.